ಸೊ ನಾವು ಸಿಕ್ಸ್ ಫ್ಲೋರಲ್ಲಿ ಇರೋದು. ಫುಲ್ಲು ವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಾವಿರೋ ರೂಮ್ ಇಂದ ನೋಡಿದ್ರೆ. ಐತೆ ಚಳಿ.
ಚಳಿ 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 ಚಳಿ.
ಕ್ರಾನಿಕಲ್ ಆಫ್ ಜಾರ್ಜಿಯಾ. ಸುಸ್ತಾಯ್ತು ಮೆಟ್ಲತ್ಕೊ ಬರೋಷ್ಟರಲ್ಲಿ.
ಒಂದು ಇಂಡಿಯನ್ ರುಪೀಸ್ ತರ್ಟಿ ರುಪೀಸ್.
ಹಾ, ಒಂದ್ ಲಾರಿ.
ಇಲ್ಲಿ ಒಂದು ಲಾರಿ. ಒಂದು lari means Indian rupees thirty rupees.
Gadori reach ಆದ್ವಿ. ಹೆಂಗಿದೆ ಎಕ್ಸ್ಪಿರಿಮೆಂಟ್ ಸ್ನೋದು?
Super.
ಇದೇನು ಹೊಸ್ತೇನಲ್ಲ ಅಲ್ವಾ? Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ರೆಡಿಯಾಗಿ ಆಗಿದೆ, ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ, ಚೆಕ್ಔಟ್ ಆಗ್ತಿದೀವಿ. ಇವಾಗ ಮತ್ತೆ ಬೇರೆ ಪ್ಲೇಸಿಗೆ ಹೋಗಿ, ಯಾವ ಪ್ಲೇಸ್ ಅದು? ಗಡೋರಿ.
Gadori.
ಇಲ್ಲಿಂದ ಒನ್ ಫಿಫ್ಟಿ ಕಿಲೋಮೀಟರ್ಸ್. ಸೊ ಅಲ್ಲಿಗೆ ಹೋಗಿ ಪ್ಲೇಸ್ ಎಲ್ಲ ಏನಿರುತ್ತೆ ಇವತ್ತು?
Snow snow point.
snow ಇರುತ್ತಂತೆ. ನೆನ್ನೆ ಎಲ್ಲ ಸಿಕ್ಕಾಪಟ್ಟೆ ಚಳಿ ಇತ್ತು, ಹಂಗಾಗಿ ಇವತ್ತು ಫುಲ್ಲು ಕ್ಲಾತ್ನ ವೇರ್ ಮಾಡ್ಬಿಟ್ಟಿದ್ದೀನಿ. ನೆನ್ನೆ ಸಿಕ್ಕಾಪಟ್ಟೆ ಚಳಿ ತಡೆಯೋಕ್ಕಾಗ್ಲಿಲ್ಲ ನನಗೆ. ಸೊ ಹಂಗಾಗಿ ನಾನು ಈ ಥರ ರೆಡಿ ಆಗಿದ್ದೀನಿ. ಸೊ ನಾವು ಸಿಕ್ಸ್ ಫ್ಲೋರಲ್ಲಿ ಇರೋದು. ಫುಲ್ಲು ವ್ಯೂ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವಿರೋ ರೂಮಿಂದ ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ. ಬಸ್ಸು, ಕಾರು ಎಲ್ಲ ಓಡಾಡೋದೆಲ್ಲ ಸಕ್ಕತ್ತಾಗಿ ಕಾಣಿಸ್ತೈತೆ. ಇವಾಗ ಇಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿ, ಇಲ್ಲಿ ಎಂಟು ಗಂಟೆ ಆಗಿದೆ. ಅಲ್ಲಿ I think nine thirty ಅಂತ ಅನ್ಸುತ್ತೆ. ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಇವಾಗ ರೆಡಿ ಆಗಿದ್ದೀವಿ, ಲಗೇಜ್ ಕೂಡ ಪ್ಯಾಕ್ ಆಗಿದೆ. ನಮ್ಮ ಪತಿದೇವರು ಕೂಡ ರೆಡಿ ಆಗಿದ್ದಾರೆ. ಹಲೋ, ತಿಂಡಿ ತಿನ್ನಕ್ಕೆ ಹೋಗೋಣ.
ಹಾಯ್. ಹಾಂ, ಹೌದು.
ತಿಂಡಿ ತಿಂದ್ಬಿಟ್ಟು ಚೆಕ್ಔಟ್ ಮಾಡ್ಕೋಬೇಕು. ಮತ್ತೆ ಅಲ್ಲೋಗಿ ಚೆಕ್ ಇನ್ ಮಾಡಿಕೊಂಡು ಬೇರೆ ರೂಮ್ ಚೇಂಜಸ್ ಆಗುತ್ತೆ ಇವಾಗ ಹೋಟೆಲ್ಸ್ ಎಲ್ಲ. ಗಡೋರಿಗೆ ಹೋದ್ಮೇಲೆ ನೋಡೋಣ ಅಲ್ಲಿ ಹೇಗಿರುತ್ತೆ ಏನು ಪ್ಲೇಸು ಅಂತ. ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರಾ ಎಲ್ಲಿಗೆ ಬಂದಿರೋದು ಅಂತ. ಹಲೋ ಮಾಧು ಅವರೇ, ಹೆಂಗೈತೆ ಚಳಿ?
ಹಾಯ್. ಚಳಿ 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 ಚಳಿ.
ಕ್ರಾನಿಕಲ್ ಆಫ್ ಜಾರ್ಜಿಯಾ. ಸುಸ್ತಾಯ್ತು ಮೆಟ್ಲತ್ಕೊ ಬರೋಷ್ಟರಲ್ಲಿ.
ಹಾಂ,
ಚೆನ್ನಾಯ್ತಲ್ವ ಒಂಥರ place?
Two two hundred step.
ಅಷ್ಟೇನಾ?
ಹಾಂ.
ಎಷ್ಟು ಮೇಲೆ ಬಂದಿದ್ದೀವಿ ನಾವು. Nice place. ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಇಲ್ಲಿ, ಚಳಿ ಚಳಿ. ಮೈನಸ್ ಡಿಗ್ರಿಗೆ ಹೋಗ್ಬೇಕು ಅಂತಿದ್ದಾರೆ ಗಡೋರಿಗೆ. ನೋಡೋಣ ಅಲ್ಲೋಗಿ ಹೇಗಿರುತ್ತೆ ಏನು ಅಂತ. ಇದು ಒಂಥರ ಚೆನ್ನಾಗೈತೆ ಮಧು, ಅಲ್ವಾ? ಹಾ, ನಮ್ಮ ಮಧುಗೆ ಫೋಟೋ ಅಂಗಡಿ ಕುತ್ಕೋಬೇಕಿತ್ತು, ಇವಾಗ ಯಾಕೆ ಬಂದ್ಬಿಟ್ಟು ಫೋಟೋ ಫೋಟೋ ಅಂತ ಇದೆಯಾ? ಇದು ಹೋಟ್ಲಿಂದ ಬರ್ಬೇಕಾದ್ರೆ ಏನಂದ್ರೆ ಜರ್ಕಿನ್ ಬೇಡ ನನಗೆ, ಏನ್ ಚಳಿ ಇಲ್ಲ ಕಣಪ್ಪ ಅಲ್ವಪ್ಪ, ಇವಾಗ ಜರ್ಕಿನ್ ಬೇಕಂತೆ.
ಹಾಂ, ವಾವ್, ಸಖತ್ತಾಗಿ ತೆಗ್ದಿದ್ದೀರಾ. First prize goes to Mahadev. ಏನು ಸಖತ್ತಾಗಿ ತೆಗ್ದಿದ್ದೀರಾ. ಗಡೋರಿಗೆ ಹೋಗ್ಬೇಕಾದ್ರೆ ಆನ್ the way view ಚೆನ್ನಾಗಿತ್ತು ಅಂತ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. ಮಧು, ವಾಶ್ರೂಮ್ಗೆ ಹೋಗೋಕೆ ಎಷ್ಟು ರುಪಿ?
ನಮ್ಮದು ಇಂಡಿಯನ್ ರುಪೀಸ್ ತರ್ಟಿ ರುಪೀಸ್.
ಹಾಂ, ಒಂದು ಲಾರಿ.
ಇಲ್ಲಿ ಒಂದು ಲಾರಿ. ಒಂದು lorry means Indian rupees thirty rupees.
ವಾಶ್ರೂಮ್ಗೆ ಹೋಗೋಕೆ ತರ್ಟಿ ರುಪೀಸ್ ಇಲ್ಲಿ ಅಲ್ವಾ?
ಹೌದು ಹೌದು.
ಆರು ವ್ಯೂ ಚೆನ್ನಾಗೈತೆ.
ಚೆನ್ನಾಗಿದೆಯಲ್ಲ?
ಎಸ್ ಮಧು, ಮೇ ಬಿ ಅವ್ರು ಬ್ಯಾಂಗ್ಳೂರ್ ಅನ್ಸುತ್ತೆ I think. Face ನೋಡ್ಸೋ ನಂಗೆ ಅನಿಸ್ತು. ಮತ್ತೆ ಏನಿದು ಓಲು ಎಲ್ಲ ಕಡೆ ಹಂಗಂಗೆ ಐತೆ?
ಹ್ಞೂ, ಇದು ಚರ್ಚ್ ಇದೆಯಲ್ವಾ, ಚರ್ಚ್ ಮೇಲೆ ಯಾರು ಆಕ್ರಮಣ ಮಾಡಿದ್ರೆ ಇದರಲ್ಲಿ ಅವರನ್ನ ಸೂಟ್ ಔಟ್ ಮಾಡೋಕ್ಕೆ,
ಹಾಂ, ಓಕೆ. ಹಾಂ ಹಾಂ,
ಚರ್ಚ್ ಮೇಲೆ ದಾಳಿ ಮಾಡಿದ್ರೆ
ಎಲ್ಲ ತಿಳ್ಕೊಂಡಿದ್ದೀರಾ, ಪರವಾಗಿಲ್ಲ.
ಹ್ಞೂ ಇಲ್ಲಿ ಸೂಟ್ ಔಟ್ ಮಾಡೋಕ್ಕೆ ಇದನ್ನು ಮಾಡಿರೋದು.
ಎಲ್ಲ ಕಡೆ ಹಂಗೆ ಸ್ಪೇಸ್ ಐತೆ. ನೆಕ್ಸ್ಟ್ ಎಲ್ಲಿ ಇವಾಗ? ಹಾ, ಗಡೋರಿ. ಓಕೆ, ಆನ್ the way ಅಲ್ವಾ ಇನ್ನೇನು?
ಹೌದು,
In twenty minutes only.
Forty five kilometres.
Forty five.
ಹಾಂ, ಫಾರ್ಟಿ ಫೈವ್ ಕಿಲೋಮೀಟರ್.
ಓಹೋ, ಗಡಾವರಿ ರೀಚ್ ಆಗಿದ್ದೀವಿ ಹೋಟೆಲ್ಗೆ ಊಟ ಮಾಡೋಕ್ಕೆ. ಸೊ ಇದಾದಮೇಲೆ ಊಟ ಎಲ್ಲ ಆದಮೇಲೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗೋದು. ಸ್ನೋ ಎಲ್ಲ ಬೀಳ್ತಿದೆ ಗೈಸ್, ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ಒಂಥರ ಕಾಶ್ಮೀರ್ ಥರನೇ ಫೀಲ್ ಆಗ್ತಾ ಇದೆ ಇದು. ಫೈನಲಿ ಗಡೋರಿ ರೀಚ್ ಆದ್ವಿ. ಹೆಂಗಿದೆ ಎಕ್ಸ್ಪಿರಿಮೆಂಟ್ ಸ್ನೋದು?
ಸೂಪರ್.
ಇದೇನು ಹೊಸ್ತೇನಲ್ಲ ಅಲ್ವಾ?
ಹೌದು, ಮನಾಲಿ, ಲಡಾಖು.
ಮನಾಲಿಲಿ ಮತ್ತೆ ಲೇ ಲಡಾಖು ಎಲ್ಲ ಕಡೆ ಆಗಿರೋದೇನೆ, ಬಟ್ ಇದೊಂಥರ ಡಿಫ್ರೆಂಟ್ ಆಗಿದೆ ಅಷ್ಟೆ ಅಲ್ವಾ?
ಹೌದು,
ಬಟ್ ಸಿಕ್ಕಾಪಟ್ಟೆ ಚಳಿ ಐತೆ ಇಲ್ಲೆಲ್ಲ. ನಮ್ಮ ಅದು ಜರ್ಕಿನ್ ಬೇಡ ಬೇಡ ಅಂದರು, ಆದರೂ ಇರಲಿ ಅಂತ ತಗೊಬಂದೆ. ತಗೊಬಂದು ಎಲ್ಲಿಟ್ಟಿದ್ದೀರಾ?
ಸುತ್ತೆ.
ಹಾಂ, ಇಟ್ಬಿಟ್ಟು ಲಗೇಜ್ನ ಎತ್ಕೊಂಡೇ ಇಲ್ಲ. ಇವಾಗ ಹೋಗಿ ರೂಮ್ಗೆ ಫ್ರೆಶ್ ಅಪ್ ಆದಮೇಲೆ ನಿಮ್ಗೆ ಸಿಗೋದು ನಿಮ್ಮ ಲಗೇಜು. ಸ್ಪಾನು ಐತೆ ಮಧು,
ಹೌದು.
ಚಳಿ ಐತೈತಾ?
ಹ್ಞೂ, ಸಿಕ್ಕಾಪಟ್ಟೆ ಕೋಲ್ಡು.
ಬೆಳಗ್ಗೆ ಆದರೆ ಚೆಕ್ಔಟ್ ಮಾಡೋದು, ಈವ್ನಿಂಗ್ ಆದರೆ ಚೆಕ್ ಇನ್ ಮಾಡೋದು ಮಧು. ಇದೇ ಆಯಿತು ದಿನ.
ಹ್ಞೂ ಲಗೇಜ್ ತಗೊಳ್ಳಿ.
ಸೂಪರ್,
ರೂಮ್ ಹೇಗಿದೆ ನೋಡೋಣ.
ತುಂಬ ಚೆನ್ನಾಗಿದೆ.
ಫುಲ್ಲು ಕೋಲ್ಡ್. ಹೀಟರ್ ಇರುತ್ತೆ ಅನ್ಸುತ್ತಲ್ವ ಮಾಧು? ಹೀಟ್ರ್ ಇಲ್ಲ ಅಂದರೆ ಕತೆ ಮುಗೀತು. ಹಾ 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 ಚೆನ್ನಾಗೈತೆ room. Okay fine. Windows open ಮಾಡ್ಕೋಬೋದು ಇಲ್ಲೇ. ಸ್ನೋ ಇನ್ನೂ ಬೀಳ್ತಾನೇ ಐತೆ. ಇಲ್ಲೆಲ್ಲ ಚಾರ್ಜ್ ಆಗೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಇದು ಕನೆಕ್ಷನ್ನೇ ಬೇರೆ, ನಮ್ಮದು ಕನೆಕ್ಷನ್ನೇ ಬೇರೆ. ನಮ್ಮ ಮಾದು ಒಂದು ಐಡಿಯಾ ಹುಡ್ಕೋರೆ ವಾಶ್ರೂಮಲ್ಲಿ ಹೇರ್ ಡ್ರೈಯರ್ ಹತ್ರ ಒಂದು ಕನೆಕ್ಷನ್ ಸಿಕ್ಕೈತೆ ಅವ್ರಿಗೆ. ಏನು ತಲೆ ಮಾದು. ಅವತ್ತೆಲ್ಲ ಅಲ್ಲಿ ಲಾಸ್ಟ್ ಡೇ ತಗೊಂಡು ಹೋಗ್ಬಿಟ್ಟು ಎಲ್ಲಿ ಅದು ಕನೆಕ್ಷನು ಕನೆಕ್ಟ್ ಮಾಡಿದ್ರಲ್ಲ ಅದು ವೈರು ಎಲ್ಲಿ ಕನೆಕ್ಟ್ ಮಾಡಿದ್ದಿದ್ದು ನೀವು?
ಅಲ್ಲಿ U S B U S B socket
ಹಾಂ, ಯು ಎಸ್ ಬಿ ಸಾಕೆಟ್ ತಗೊಂಡು ಕನೆಕ್ಟ್ ಮಾಡಿಕೊಂಡು. ಏನು ತಲೆ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ ಇಟ್ಟಿರೋದು ಇದಕ್ಕೆ ಅನಿಸ್ತದೆ ತಾನೇ? ಬಿಸ್ನೆಸ್ ಮ್ಯಾನ್ ತಲೆ. ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ ಶಾಪ್ ಇರೋದ್ರಿಂದ ಇದೇ ತಲೆ. ಓಕೆ, ಇವಾಗ ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಕೋಲ್ಡ್ ಅಲ್ಲ, ಹಾಟ್ ವಾಟರ್ ಹೋಗೋಣ.
hot full
hot full ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಡಿನ್ನರಿಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಫ್ರೆಶ್ ಅಪ್ ಆಗಿ ಇಬ್ರು. ಸೊ ಹೋಗೋಣ.
ಹೋಗೋಣ.
ಸ್ವಿಮ್ಮಿಂಗ್ ಹೋದ್ವಿ, ಹಾಟ್ ವಾಟರು. ಬಟ್ ಆದರೆ ಅಲ್ಲಿ ಇನ್ನೂ ಹಾಟ್ ಆಗಿರಲಿಲ್ಲ ವಾಟರು, ತುಂಬ ಕೋಲ್ಡ್ ಇತ್ತು, ಕೂಲಿತ್ತು. ಹಾಗಾಗಿ ಮಾರ್ನಿಂಗ್ ಆದರೆ ಮಾಡೋಣ ಅಂತ ಹೇಳ್ಕೊಂಡು ಆಗಲಿಲ್ಲ. ವಾರ್ಮ್ ಆಗಿದ್ದರೆ ಹೋಗ್ಬೋದಿತ್ತು. ತುಂಬ ಕೂಲಿದೆ. ಚೆನ್ನಾಗಿತ್ತಲ್ವ ಸೋಫಾ?
ಚೆನ್ನಾಗಿದೆ.
ಸಿಟ್ಟಿಂಗ್ ಏರಿಯಾ ಚೆನ್ನಾಗಿದೆ. ಡಿನ್ನರ್ ಏನೋ ರೆಡಿ ಆಗಿದೆ, ಬಟ್ ಇಲ್ಲೆಲ್ಲ ಜಾಸ್ತಿ ಮೊಟ್ಟೆ ಸಾಸ್ಗಳು ಬರೀ ಇಂಥದ್ದೇ. ತಿನ್ನೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಷ್ಟೊತ್ತಿಗೆ ನಾವು ಇಂಡಿಯಾಗೆ ಬರೋದು ಅಂತ ಅನ್ಸ್ಬಿಡುತ್ತೆ ಗೈಸ್. ಬರೀ ಇದೇನೆ. ಇಲ್ಲೂ ಏನೋ ಇದೆ, ಆಲೂಗೆಡ್ಡೆದೇನೋ ಇದೆ. ಏನು ಮೆನ್ಷನೇ ಮಾಡಿಲ್ಲ ಅವರು ಏನೇನಂತ. ಇದೆಲ್ಲ ಎಗ್ದು, ಇದು ಮ್ಯಾಗಿ ನೂಡಲ್ಸು, ಇದು ಮಿಕ್ಸ್ ಫ್ರೂಟ್ಸ್ದು ಅನಿಸುತ್ತೆ, ಸಾರಿ ಮಿಕ್ಸ್ ವೆಜಿಟೇಬಲ್ಸ್ದು, ಸೌತೆಕಾಯಿ ಸೂಪ್.
ಇದು ಒಂದು ಪಾಯಸ ಅಂತ ಏನೋ ಇರ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ನನಗೆ ಕರೆಕ್ಟ್ ಕರೆಕ್ಟಾಗಿದೆಯಾ ಅಂತ. ರೈಸೇ ಇಲ್ಲ ಗಾಯ್ಸ್ ಇಲ್ಲಿ. ಮಧ್ಯಾಹ್ನ ಅಷ್ಟೇ ನಮಗೆ ಸಿಕ್ಕಿದ್ದು ರೈಸು, ಚಿಕನ್ ಸಿಕ್ಕಿದ್ದು ಮಧ್ಯಾಹ್ನ ಚಿಕನು ಮತ್ತು ರೈಸ್ ತಿಂದ್ವಿ. ಬಟ್ ಇವಾಗ ರೈಸು ಏನೂ ಇಲ್ಲ, ಬರೀ ಸಲಾಡ್ಸ್ ಐತೆ, ಬ್ರೆಡ್ಡು, ಜಾಮು, ಬರೀ ಇದೇನೆ. ಏನು ತಿನ್ನಂದ್ರೆ ತಿಂದು ಫ್ರೂಟ್ಸ್ ಮಾತ್ರ ಐತೆ. ಬೋರ್ ಆಗ್ಬಿಟ್ಟೈತೆ ಇದೆಲ್ಲ ತಿಂದು ತಿಂದು ತಿಂದು. ಕೆಲಾಕ್ಸ್ ಐತೆ, ಅದೇ ಇದು ನಾಯಿಗೆ ಪೆಡಿಗ್ರಿ ಕೊಡೋ ಥರ ನಾವು ತಿನ್ನೋ ಥರ ಆಗೈತೆ ಭಾಳ ಇಲ್ಲಿಗೆ ಬಂದು. ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ಊಟ ಏನು ಅಷ್ಟೊಂದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ ನನಗೆ, ಯಾಕಂದರೆ ಇಂಡಿಯನ್ ಫುಡ್ ತಿಂದು ಇಲ್ಲಿ ಅದೆಲ್ಲ ತಿನ್ನೋಕ್ಕೆ ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಬಂದ ಕಡೆ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಲ್ಲೇ ಅಲ್ಲಿದ್ದೇ ಬೇಕು ಅಂತ ಅಂದರೆ ಕಷ್ಟ ಆಗುತ್ತೆ. ಸೊ ಕೆಲವೊಬ್ಬರು ನೀವು ಮಾತಾಡೋದು ಬೇರೆಯೇ ಅನಿಸ್ತಿದೆ ಅಂತ ಅನ್ಕೋತಾ ಇದ್ದೀರಾ, ಬಟ್ ನಾನು ಅಲ್ಲಿ ಕರೆಕ್ಟಾಗಿ ಹೇಳಿರ್ತೀನಿ. ನಂದು ಟಂಗ್ ಬೇಗ ಟ್ವಿಸ್ಟ್ ಆಗ್ತಿಲ್ಲ ಆ್ಯಂಡ್ ಕ್ಲಿಪ್ಸ್ ಹಾಕ್ಸಿರೋದ್ರಿಂದ ಸೊ ಬೇರೆ ಥರನೇ ಅನಿಸುತ್ತೆ ನಿಮಗೆ. ಅಂದರೆ ನಾನೇನೋ ಮಾತಾಡಿದ್ರೆ ಬೇರೆ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ. ಸೊ ಇವಾಗ ಮಲಗಿದ್ದು ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಮತ್ತೆ ಹೊರಡಬೇಕು ಟಿಬ್ಲೀಸಿಗೆ. ಹಾಗಾಗಿ ಇವಾಗ ಮಲ್ಕೋಬೇಕು. ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ ಇವಾಗ, ಅಲ್ಲಿ ಒನ್ ಓ ಕ್ಲಾಕ್ ಆಗಿರುತ್ತೆ ಇಲ್ಲಿ ಲೆವೆನ್ ತರ್ಟಿ ಅಂತ ಅಂದರೆ. ಸೊ ಈ ವಿಡಿಯೋನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ಎಲ್ಲ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗ್ತಿರುತ್ತೆ ಅಂತ ಭಾವಿಸ್ತೀನಿ ನಾನು. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ಇರೋಷ್ಟು ದಿನ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog. Thank you all.